ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಈಗ ರಾಜ್ಯದಲ್ಲಿ ರಾಜಕಾರಣಿಗಳ Honey Trap ಸುದ್ದಿ ಸಖತ್ ಸೌಂಡ್ ಮಾಡ್ತಿದೆ. ಆದ್ರೆ ನಾನು ಹೇಳ್ತಿರೋದು ಸ್ವಾಮೀಜಿಗಳ ಸ್ಟೋರಿ. ಸ್ವಾಮೀಜಿಗಳು ಈಗ ಏನೋ ಸರ್ವಸಂಗ ಪರಿತ್ಯಾಗಿಗಳಾಗಿ ಉಳಿದಿಲ್ಲ, ಸಕಲೆಂಟು ಸೌಲಭ್ಯವನ್ನ ಸುಖವನ್ನ ಉಳ್ತಾ ಇದ್ದಾರೆ. ಸಂತರಾಗಿ ಉಳಿದಿಲ್ಲ, ಅವರ ಮಾನ ಸಂತೆಯಲ್ಲಿ ಹರಾಜಾಗೋಗಿದೆ. ಇದು ಒಬ್ಬ ಸ್ವಾಮೀಜಿ ಕಥೆ ಅಲ್ಲ, ಇನ್ನೂ ಹೇಳ್ತೀನಿ, ಬಹಳ ಡೀಟೇಲ್ ಇದೆ. ಅದಕ್ಕೂ ಮೊದಲು ನೀವು ಬೂಕನಕೆರೆ ಡೈರಿಯನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಕಾರ್ಯಕ್ರಮವನ್ನು ಶುರು ಮಾಡ್ತೀನಿ. ಈ ಕಾರ್ಯಕ್ರಮದ ಹೆಸರು ಸ್ವಾಮೀಜಿಗಳ ಹನಿ ಮನಿ ಟ್ರ್ಯಾಪ್. ಬಹುಶಃ ನಿಮ್ಗೆ ಅರ್ಥ ಆಗಿರುತ್ತೆ ಈಗ ಏನ್ ಕತೆ ಅಂತ, ಸ್ವಾಮೀಜಿಗಳ ಹನಿ ಮನಿ ಟ್ರ್ಯಾಪ್ ಅಂತ. ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೀವಿ. ಸ್ವಾಮೀಜಿಗಳು ಅಂದ್ರೆ ಎಲ್ಲರೂ ನಾವು ಯೂಸ್ವಲಿ ಏನ್ ಅನ್ಕೊಂಡಿರ್ತೀವಿ, ಬಹಳ ನೈತಿಕ ಪಾಠ ಮಾಡ್ತಾರೆ, ಮಾಡಬೇಕು, ಜಪ ತಪ ಧರ್ಮ ಬೋಧನೆ ಇವೆಲ್ಲ ಮಾಡಬೇಕು ಅಂತ. ಬಟ್ ಇವತ್ತು ಸ್ವಾಮೀಜಿಗಳು ಅಷ್ಟಕ್ಕೆ ಸೀಮಿತ ಆಗಿಲ್ಲ, ಅವರನ್ನು ಅವರು ಎಲ್ಲೆಲ್ಲಿಗೋ ವ್ಯಾಪಿಸ್ಕೊಂಡ್ಬಿಟ್ಟಿದ್ದಾರೆ. ಮುಖ್ಯವಾಗಿ ರಾಜಕಾರಣದಲ್ಲಿ ಅವರ ಪಾತ್ರ, ಹಸ್ತಕ್ಷೇಪ ಬಹಳ ಬಹಳ ಪ್ರಾಧಾನ್ಯತೆ ಪಡ್ಕೊಂಡಿದೆ. ಹಾಗಾಗಿ ಇವತ್ತು ಈ ಸ್ವಾಮೀಜಿಗಳ ಹನಿ ಮನಿ ಟ್ರ್ಯಾಪ್ ಅನ್ನುವಂಥ ಕಾರ್ಯಕ್ರಮವನ್ನು ಮಾಡ್ತೀವಿ. ಸೊ ಮೊದಲನೇದಾಗಿ ನಂಬರ್ ಒನ್, ಚಿತ್ರನಟಿ ರನ್ಯಾ ರಾವ್ ಗೋಲ್ಡ್ ಬಿಸ್ನೆಸ್ ಅಲ್ಲಿ ಒಬ್ಬ ಸ್ವಾಮೀಜಿ ಹೆಸರು ಕೇಳಿಬಂದಿದೆ. ಆಕ್ಚುಲಿ ಮೊದಲಿಗೆ ಈ ರನ್ಯಾ ರಾವ್ ಪ್ರಕರಣದಲ್ಲಿ ಒಬ್ಬರ ಒಬ್ಬರ ಸಚಿವರ ಹೆಸರು ಕೇಳಿಬಂತು. ರಾಜ್ಯ ವಿಧಾನಸಭೆಯಲ್ಲಿ ವಿಪಕ್ಷಗಳು ಅಬ್ಬೆರೆದು ಬೊಬ್ಬೆರೆದು ಮರು ದಿನವೇ ಬಾಯಿ ಮುಚ್ಕೊಂಡು ಸುಮ್ಮನಾಗ್ಬಿಟ್ರು. ಯಾಕೆ ಸುಮ್ಮನಾದ್ರು ಅಂತ ಖಂಡಿತಕ್ಕೂ ಗೊತ್ತಿಲ್ಲ. ವಿಪಕ್ಷದ ಕೆಲವು ಶಾಸಕರೇ ಆಶ್ಚರ್ಯ ಪಡ್ತಿದ್ರು, ಯಾಕೆ ನಿನ್ನೆ ನಮ್ಮ ನಾಯಕರು ಎತ್ಕೊಂಡ್ರು, ಇವತ್ತು ಸದ್ಯಕ್ಕೆ ಬಿಟ್ಬಿಟ್ರು ಅಂತ. ಒಬ್ರು ಸಚಿವರು ಅಂತ ಆಯ್ತು, ಇಬ್ರು ಸಚಿವರು ಅಂತ ಆಯ್ತು, ಮತ್ತೆ ಒಬ್ರು ಅಂತ ಆಯ್ತು, ಆಮೇಲೆ ರಾಜ್ಯದವರೆಲ್ಲ ಕೇಂದ್ರದವರು ಅಂತ ಆಯ್ತು. ಹಿಂಗೆ ಚರ್ಚೆ ನಡೀತಾನೆ ಇತ್ತು. ಬಹುಶಃ ರಾಜ್ಯದ ಸಚಿವರಲ್ಲ ಕೇಂದ್ರ ಕೇಂದ್ರದ ಸಚಿವರು ಅನ್ನೋ ಕಾರಣಕ್ಕೋಸ್ಕರ ಬಿಜೆಪಿ ಸುಮ್ಮನಾಗ್ಬಿಟ್ರು ಅಂತ ಅನ್ಕೊಂಡಿದ್ರು. ಆದ್ರೆ ವಿಷಯ ಆಗಲ್ಲ. ಈ ರನ್ಯಾ ರಾವ್ ಗೋಲ್ಡ್ ಬಿಸ್ನೆಸ್ ನಲ್ಲಿ ಒಬ್ಬ ಸ್ವಾಮೀಜಿಯ ಪಾರ್ಟ್ನರ್ಶಿಪ್ ಇದೆಯಂತೆ.
ರಾಜಕಾರಣಿ ಗೋಲ್ಡ್ ಬಿಸ್ನೆಸ್ ಮಾಡ್ತಾರ ಅನ್ನುವಂತಹ ಅನುಮಾನನ ಗೊತ್ತಿಲ್ಲ, ಬಟ್ ನನಗೊಂದು ಕ್ಲೂ ಸಿಕ್ಕಿದೆ, ನಾನು ಕೂಡ ನಿಮ್ಗೊಂದು ಕ್ಲೂ ಕೊಡ್ತೀನಿ. ಸಾಧ್ಯವಾದಷ್ಟು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ಗೊತ್ತಲ್ಲ, ಕೇಸು ಮತ್ತಿತರ ಕಾನೂನಿನ ಸಮಸ್ಯೆಗಳು ಸೃಷ್ಟಿಯಾಗ್ತವೆ. ಆ ಕಾರಣಕ್ಕೋಸ್ಕರ ಅನಿವಾರ್ಯವಾಗಿ ಅವರ ಹೆಸರು ಹೇಳಲಿಕ್ಕೆ ಸಾಧ್ಯ ಆಗ್ತಿಲ್ಲ. I am sorry. So ಆ ಸ್ವಾಮೀಜಿ ಬೆಂಗಳೂರಿನ ಆರ್ ಟಿ ನಗರದವರು. ಇದು ಒಂದು ಕ್ಲೂ. ಇನ್ನೊಂದು, ಆ ಸ್ವಾಮೀಜಿ ಮನೆಗೆ ನಮ್ಮ ರಾಜಕಾರಣಿಗಳ ದಂಡು ಆಗಾಗ ಹೋಗ್ತಾನೇ ಇರುತ್ತೆ. ಯಾಕೆಂದ್ರೆ ಅವರ ಮನೆಯ ಆತಿಥ್ಯ, ಈ ಕೋಟನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅವರ ಮನೆಯ ಆತಿಥ್ಯ ಬಹಳ ಬಹಳ ಇಷ್ಟವಂತೆ ನಮ್ಮ ರಾಜಕಾರಣಿಗಳು. ಆ ಸ್ವಾಮೀಜಿ ಆತಿಥ್ಯ ಮಾಡೋದ್ರಲ್ಲಿ ಎಷ್ಟು ಉದಾರಿಗಳು ಅಂತಂದ್ರೆ, ಯಾರಾದ್ರೂ ಅತಿಥಿಗಳು ಮನೆಗೆ ಹೋಗ್ಬಿಟ್ರೆ, ಅತಿಥಿಗಳು ಮೀನ್ಸ್ ರಾಜಕಾರಣಿಗಳು, ಗಣ್ಯರು ಮನೆಗೆ ಹೋಗ್ಬಿಟ್ರೆ ತಾವೇ ಮನೆಯಿಂದ ಹೊರಗಡೆ ಹೋಗ್ಬಿಡ್ತಾರೆ. ಅಂದ್ರೆ ಇವ್ರು ತೊಂದರೆ ಆಗ್ಬಾರ್ದು ಅಂತ. ನಾನು ಈ ಈ ರೀತಿ ಬಹಳ ಸೂಕ್ಷ್ಮವಾಗಿ ಸೂಚ್ಯವಾಗಿ ಹೇಳ್ತಿರೋ ವಿಷಯವನ್ನು ನೀವು ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ಅನ್ಕೊಂಡಿದ್ದೀನಿ. ಅಂತ ಸ್ವಾಮೀಜಿ ಸ್ವಾಮೀಜಿ ಅಂತ ಕರಿಬೇಕನ್ನೋ ಒಂದು ಅನುಮಾನ ಇದೆ, ಇರ್ಲಿ, ಪಬ್ಲಿಕ್ ಕನ್ಸಂಪ್ಷನ್ಗೆ ಸ್ವಾಮೀಜಿ ಅಂತಾನೆ ಹೇಳ್ಬೇಕು. ಸೊ ಆ ಸ್ವಾಮೀಜಿ ರನ್ಯಾರ ಗೋಲ್ಡ್ ಬಿಸ್ನೆಸ್ ಅಲ್ಲಿ ಪಾರ್ಟ್ನರ್ಶಿಪ್ ಹೊಂದಿದಾರಂತೆ, ಅವರೇ ವ್ಯವಹಾರವನ್ನ ಮಾಡಿಸಿದಾರಂತೆ. ಅವರು ಸಹಜವಾಗಿ ಸಚಿವರ ಜೊತೆ ಸಂಪರ್ಕದಲ್ಲಿ ಇದ್ದು ಇರ್ಬೋದು, ರಾಜ್ಯದ ಸಚಿವರ ಜೊತೆಗೂ ಇರ್ಬೋದು, ಕೇಂದ್ರ ಸಚಿವರ ಜೊತೆಗೂ ಇರ್ಬೋದು, ಬೇರೆ ಬೇರೆ ರಾಜಕಾರಣಿಗಳ ಜೊತೆಗೂ ಇರ್ಬೋದು. ಇದು ಸ್ವಾಮೀಜಿಗಳು ಮತ್ತು ರಾಜಕಾರಣಿಗಳ ನಡುವಿನ ಒಂದು ಕೆಟ್ಟ ಹೊಂದಾಣಿಕೆಗೆ ಉದಾಹರಣೆ. Number two, D K Shivakumar ಅವರಿಗೆ ನೀವು ಒಂದಲ್ಲ ಒಂದು ದಿನ ಮುಖ್ಯಮಂತ್ರಿ ಆಗೇ ಆಗ್ತೀಯಾ ಅಂತೇಳಿ ಸ್ವಾಮೀಜಿಯವರು ಭವಿಷ್ಯ ಹೇಳಿದ್ದಾರೆ. ಸ್ವಾಮೀಜಿಗಳು ಭವಿಷ್ಯ ಹೇಳಿದ್ದಾರೆ ಅನ್ನುವ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯ ಅವರಿಂದ ಅಧಿಕಾರವನ್ನ ಪಡ್ಕೊಳ್ಳಿಕ್ಕೆ, ಕಿತ್ಕೊಳ್ಳಿಕ್ಕೆ ಕಷ್ಟ ಅಂತ ಗೊತ್ತಿದ್ರು ಡಿ ಕೆ ಶಿವಕುಮಾರ್ ಸುಮ್ಮನಾಗ್ತಾರೆ, ಪದೇ ಪದೇ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಮುಖ್ಯಮಂತ್ರಿ ಸ್ಥಾನವನ್ನ ಕಿತ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ರೆ ಇರುವಂತ ಕೆಪಿಸಿಸಿ ಕುರ್ಚಿಯಿಂದಲೂ ಖಾಲಿ ಮಾಡಬೇಕಾಗುತ್ತೆ ಅನ್ನುವ ಭಯ ಇದೆ. ಆದ್ರೂ ಬಿಡ್ತಿಲ್ಲ. ಯಾಕೆಂದ್ರೆ ಸ್ವಾಮೀಜಿಗಳು ಹೇಳ್ಬಿಟ್ಟಿದ್ದಾರೆ, ನೀವು ಒಂದಲ್ಲ ಒಂದಿನ ಸಿ ಎಂ ಆಗ್ತೀರಿ ಅಂತ. ಆ ಒಂದಲ್ಲ ಒಂದಿನ ಇನ್ಯಾವತ್ತೂ ಆಗೋ ಬದಲಿಗೆ ಈಗಲೇ ಆಗ್ಲಿ ಅಂತೇಳಿ ಡಿ ಕೆ ಶಿವಕುಮಾರ್ ಪ್ರಯತ್ನ ಮಾಡ್ತಿದ್ದಾರಂತೆ.
ಅದು ಯಾರೋ ಬಹಳ ಪ್ರಭಾವಿಯಾಗಿರುವಂತಹ ಸ್ವಾಮೀಜಿ ಹಂಗೆ ಹೇಳ್ಬಿಟ್ಟಿದಾರಂತೆ. ನನಗೆ ಅರ್ಥ ಆಗದಿರುವಂತ ಸಂಗತಿ, ಈ ಸ್ವಾಮೀಜಿಗಳ ಪೈಕಿ ಪ್ರಭಾವಿ ಯಾರು, ಪ್ರಬಲರು ಯಾರು, ದುರ್ಬಲರು ಯಾರು? ಈ ಪ್ರಭಾವಿಗಳು ಅಥವಾ ದುರ್ಬಲರು ಅನ್ನೋದನ್ನ ನಿರ್ಧರಿಸೋದು ಹೇಗೆ? ಬಹುಶಃ ಆ ಯಾವ ಸ್ವಾಮೀಜಿಗಳು ಹೇಳಿದ ಭವಿಷ್ಯ ಹೆಚ್ಚು ನಿಜವಾಗ್ತವೋ ಅವರು ಪ್ರಬಲರು ಅಥವಾ ಪ್ರಭಾವಿಗಳು ಇರಬೇಕು. ಇಲ್ಲದೆ ಇದ್ರೆ ಅವರನ್ನ ಪುಡಿ ಸ್ವಾಮೀಜಿಗಳು ಅಂತ ಇವರು ಕನ್ಸಿಡರ್ ಮಾಡಬಹುದೇನೋ. ಒಟ್ಟಲ್ಲಿ ಬಹಳ ಪ್ರಬಲವಾದಂತಹ ಅಥವಾ ಪ್ರಭಾವಿಯಾಗಿರುವಂತಹ ಸ್ವಾಮೀಜಿ ಡಿ ಕೆ ಶಿವಕುಮಾರ್ ಅವರಿಗೆ ನೀವು ಒಂದಲ್ಲ ಒಂದಿನ ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳಿದರಂತೆ. ಅದಕ್ಕೋಸ್ಕರ ಇವರು ಪ್ರಯತ್ನವನ್ನ ಪಡ್ತಿದ್ದಾರೆ. ನಂಬರ್ ತ್ರೀ, ಸತ್ಯ ಹೋಗಿದ್ದಂತಹ ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ಈಗ ಮತ್ತೆ ಸುದ್ದಿ ಮಾಡ್ತಿದೆ. ತನ್ನ ಹೆಸರಿನಲ್ಲೇ ಧರ್ಮ ಎನ್ನುವ ಪದ ಇಟ್ಕೊಂಡಿರುವಂತಹ ಊರಿನಲ್ಲಿ ನಡೀತಿರುವಂತಹ ಅಧರ್ಮದ ಚಟುವಟಿಕೆಗಳು ಒಂದಲ್ಲ ಎರಡಲ್ಲ, ಅವು ಈಗ ಮತ್ತ ಮತ್ತೆ ಒಂದೊಂದೇ ವರದಿ ಆಗ್ತಿದೆ. ದಣಿಗಳು, ದೊಡ್ಡವರು, ತಾವಂತರು ಕಾವಂತರು ಅನ್ನುವಂಥವರ ಬಂಡವಾಳ ಬಯಲಾಗ್ತಿದೆ. ಮೈಕ್ರೋ ಫೈನಾನ್ಸ್ ಎನ್ನುವ ಮೆಗಾ ಹಗರಣ ದಿನ ಕಳೆದಂತೆ ಹೊರಗಡೆ ಬರ್ತಾ ಇದೆ. ಎಗೈನ್ ಇದು ಕೂಡ ರಾಜಕಾರಣ ಮತ್ತು ಈ ಧಾರ್ಮಿಕ ವ್ಯಕ್ತಿ, ಧಾರ್ಮಿಕ ಸಂಸ್ಥೆಯ ನಡುವಿನ ಒಂದು ಅಪವಿತ್ರ ಮೈತ್ರಿಗೆ ಉದಾಹರಣೆ. ಇನ್ನೂ ಹಸಿ ಬಿಸಿ ಹೆಂಗೆ ಅಂದ್ರೆ, ನಿನ್ನೆಯಷ್ಟೇ ರಾಜ್ಯ ವಿಧಾನಸಭೆಯಲ್ಲಿ ನಲವತ್ತೆಂಟು ಜನ ಶಾಸಕರ ವಿರುದ್ಧ Honey Trap ಆರೋಪ ಕೇಳಿಬಂದಿದೆ. ಅಂದ್ರೆ ನಲವತ್ತೆಂಟು ಜನರನ್ನ Honey Trap ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಎನ್ನುವಂತ ಆರೋಪ. ಸಾರಿ, ಸೊ ರಾಜ್ಯದ ಒಬ್ಬ ಸಚಿವರೇ ಈ ಮಾಹಿತಿಯನ್ನ ಅಧಿಕೃತವಾಗಿ ಫ್ಲೋರ್ ಆಫ್ the house ನಲ್ಲಿ ಹೇಳಿದ್ದಾರೆ. ಸಹಜವಾಗಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿದೆ, ಸರ್ಕಾರ ಉತ್ತರ ಕೊಟ್ಟಿದೆ, ಉನ್ನತ ಮಟ್ಟದ ತನಿಖೆ ಮಾಡುತ್ತೀವಿ ಅಂತ ಹೇಳ್ತಿದೆ. ಹಿಂಗೆ ವಿಧಾನಸಭೆ ಸಭೆಯಲ್ಲಿ, ಅಸೆಂಬ್ಲಿಯಲ್ಲಿ ಬಹಳ ಬಿರುಸಾದ ಚರ್ಚೆ ನಡೀತಿದೆ. ಒಳಗೆ ಹಿಂಗೆ ಬಿಸಿಯಾದ ಚರ್ಚೆ ನಡೀತಿರುವಂತ ಸಂದರ್ಭದಲ್ಲಿ ಹೊರಗಡೆ ವಿಧಾನಸಭೆಯ ಮೊಗಸಾಲಿನಲ್ಲಿ ಮೆಲ್ಲಗೆ ಬೇರೆ ಬೇರೆ ರೀತಿಯ ಮಾತುಗಳು ಕೇಳಿ ಬರ್ತಾ ಇವೆ. ಏನು ಅಂದ್ರೆ, ಇವ್ರು ಯಾರ್ಯಾರು ಶಾಸಕರು, ಮಂತ್ರಿಗಳಿದಾರ, ಪ್ರಭಾವಿ ರಾಜಕಾರಣಿಗಳಿದಾರ, ಬೇರೆ ಗಣ್ಯರಿದಾರ ಅಂತ. ಜೊತೆಗೆ ಇನ್ನೂ ಒಂದು ಹೆಸರು ಕೇಳಿ ಬರ್ತಾ ಇತ್ತು, ಅದೇ ಸ್ವಾಮೀಜಿ ಹೆಸರು. ಇಲ್ಲಿ ನಿರ್ದಿಷ್ಟವಾಗಿ ಇಂಥ ಸ್ವಾಮೀಜಿ ಅನ್ನುವಂತಹ ಬಗ್ಗೆ ಯಾರು ಕೂಡ ಹೇಳಿಲ್ಲ. ಅವ್ರು ಹೇಳಿದ್ರು, ನಾನು ಇಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಟ್ಟಲ್ಲಿ ಸ್ವಾಮೀಜಿಗಳ ಸಿಡಿಯೂ ಇದೆ, ಸ್ವಾಮೀಜಿಗಳ Honey Trap ಏನೋ ಸಂಗತಿಗಳು ಇದಾವೆ, ಸ್ವಾಮೀಜಿಗಳನ್ನು Honey Trap ಮಾಡಲಾಗಿದೆ, ಸ್ವಾಮೀಜಿಗಳು Honey Trap ಕೆಡ್ಡಕ್ಕೆ ಬಿದ್ದಿದ್ದಾರೆ ಅನ್ನುವಂತಹ ಚರ್ಚೆಗಳು ನಡೀತಾ ಇದೆ. ನಂಬರ್ ಸಿಕ್ಸ್, ಕಳೆದ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಜೆಡಿಎಸ್ನ ಕೆಲವು ನಾಯಕರು, ವಿಶೇಷವಾಗಿ ಹಾಸನ ಲೋಕಸಭಾ ಕ್ಷೇತ್ರದ ನಾಯಕರು, ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಅವರ ಬಳಿಗೆ ಹೋಗಿ, ಈ ಸಲ ನೀವೇ ಹಾಸನದಿಂದ ಕಂಟೆಸ್ಟ್ ಮಾಡಿ, ಯಾಕೆಂದ್ರೆ ಹಾಲಿ ಸಂಸದ ಪ್ರಜ್ವಲ್ ರೇವಣ್ಣ ಅವರಿಗೆ ಒಳ್ಳೆ ಹೆಸರಿಲ್ಲ, ಅವ್ರು ನಿಂತ್ರೆ ಗೆಲ್ಲೋದು ಕಷ್ಟ, ನೀವಾದ್ರೆ ಸುಲಭದಲ್ಲಿ ಗೆಲ್ಲಬಹುದು, ಜೊತೆಗೆ ಇದು ನಿಮ್ ಕಡೆ ಚುನಾವಣೆ, ಹಾಸನದಿಂದಲೇ ಕೊನೆ ಆಗ್ಲಿ ಅಂತೆಲ್ಲ ಹೇಳಿದರು. ಇವ್ರ ಮಾತನ್ನ ಕೇಳಿಸ್ಕೊಂಡಂತಹ ದೇವೇಗೌಡರು, ನೋಡಪ್ಪ, ನೀನು ಪ್ರಜ್ವಲ್ ರೇವಣ್ಣ ಅವರ ಜಾತಕ ನೋಡಿದ್ಯಾ, ಜಾತಕದಲ್ಲಿ ಹುಡುಗ ಬೆಳಿತಾನೆ ಅನ್ನುವಂತಹ ಅಂಶ ಇದೆ, ಈ ಸಲ ಅವನನ್ನೇ ನಿಲ್ಸೋಣ, ಅವನನ್ನೇ ಗೆಲ್ಸೋಣ ಅಂತ ಹೇಳಿದರು. ಇವ್ರು ಯಾರು ಮಾತಾಡಿಲ್ಲ, ದೇವೇಗೌಡರೇ ಮಾತಾಡಕ್ಕೆ ಮುಂದುವರ್ಸಿದ್ದಾರೆ. ಪ್ರಜ್ವಲ್ ಜಾತಕದ ಪ್ರಕಾರ ಆತ ಉಜ್ವಲವಾಗಿ ಬೆಳಿತಾನೆ, ಬಹಳ ಎತ್ತರಕ್ಕೆ ಬೆಳಿತಾನೆ, ಈ ಸಲ ಗೆದ್ದೇ ಗೆಲ್ತಾನೆ, ಜಾತಕದಲ್ಲಿ ಜಯ ಅಂತ ಇದೆ, ಗೆದ್ದ ಮೇಲೆ ನೀವ್ ಹೇಳ್ತಿರೋ ರೀತಿಯಲ್ಲಿ ಬುದ್ಧಿವಾದ ಹೇಳೋಣ ಅಂತ ಹೇಳಿದರೆ. ಜೆ ಡಿ ಎಸ್ ನಲ್ಲಿ ದೇವೇಗೌಡರು ಹೇಳಿದ್ರೆ ಇನ್ನೇನ್ ಮಾಡಕ್ಕಾಗತ್ತೆ, ನಾಯಕರೆಲ್ಲ ವಾಪಸ್ ಬಂದಿದ್ದಾರೆ. ಅದಾದ್ಮೇಲೆ ಜಾತಕದ ಪ್ರಕಾರ ಪ್ರಜ್ವಲ್ ರೇವಣ್ಣ ಅವರಿಗೆ ಟಿಕೆಟ್ ಸಿಕ್ತು. ಟಿಕೆಟ್ ಸಿಕ್ಕಿದ ಮೇಲೆ ಏನಾಯ್ತು ಅಂತ ನಿಮ್ಗೆಲ್ಲ ಗೊತ್ತು, ನಾನು ಹೇಳೋ ಅಗತ್ಯ ಇಲ್ಲ. ಸೊ ಇದರಿಂದ ಏನು ಗೊತ್ತಾಗತ್ತೆ ಅಂತಂದ್ರೆ, ಒಂದು ಟಿಕೆಟ್ ಕೊಡೋದ್ರಲ್ಲೂ ಕೂಡ ಯಾರೋ ಒಬ್ಬ ಸ್ವಾಮೀಜಿಯ ಪಾತ್ರ, ಜಾತಕದ ಪಾತ್ರ, ಧರ್ಮದ ಪಾತ್ರ ಇರುತ್ತೆ ಅನ್ನೋದು. ಅದಕ್ಕೋಸ್ಕರ ಈ ಸಂಗತಿಯನ್ನು ನಿಮಗೆ. ನಂಬರ್ ಸೆವೆನ್, ಚಿತ್ರದುರ್ಗದ ಮುರುಘಾ ಮಠದ ಶಿವಮೂರ್ತಿ ಮುರುಘಶ್ರೀಗಳು ಮಾಡಿದಂತಹ ಲೈಂಗಿಕ ದೌರ್ಜನ್ಯ ಪ್ರಕರಣ. ಮುರುಘಶ್ರೀಗಳು ಅಪ್ರಾಪ್ತ ಬಾಲಕಿಯರ ಮೇಲೆ ಎಸಗಿದಂತಹ ಲೈಂಗಿಕ ದೌರ್ಜನ್ಯ. ಈ ಈ ಪ್ರಕರಣದ ಬಗ್ಗೆ ಒಂದು ಇದು ಇತ್ತೀಚಿನದು ಮತ್ತೆ ಬಹಳ ವ್ಯಾಪಕವಾಗಿ ಚರ್ಚೆ ಆಗಿತ್ತು. ಹಾಗಾಗಿ ನಿಮ್ಮೆಲ್ಲರಿಗೂ ಗೊತ್ತ, ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಇದ್ರ ಬಗ್ಗೆ ನಾನು ಈಗ ಬಹಳ ವಿಸ್ತರಿಸಿ ಹೇಳ್ಬೇಕಾದಂತ ಅಗತ್ಯ ಇಲ್ಲ. ಸಮುದಾಯಕ್ಕೆ ರಾಜಕೀಯದಲ್ಲಿ ಪ್ರಾತಿನಿಧ್ಯತೆ ಇಲ್ಲ, ಪ್ರಾಮುಖ್ಯತೆ ಇಲ್ಲ, ಸಮುದಾಯದ ಮಕ್ಕಳಿಗೆ ಸರಿಯಾದ ಶಿಕ್ಷಣ ಕೊಡುವಂತಹ ಶಿಕ್ಷಣ ಸಂಸ್ಥೆಗಳಿಲ್ಲ, ಸಮುದಾಯಕ್ಕೆ ಸಂಬಂಧಪಟ್ಟಂತಹ ಆರೋಗ್ಯ ಸಂಸ್ಥೆಗಳಿಲ್ಲ. ಇವೆಲ್ಲವೂ ಆಗ್ಬೇಕು ಅಂತಂದ್ರೆ ಸಮುದಾಯಕ್ಕೆ ಒಂದು ಮಠ ಬೇಕು ಅನ್ನುವ ನಿಟ್ಟಿನಲ್ಲಿ ಪ್ರಯತ್ನವನ್ನ ಕೊಟ್ಟರು, ಮಾಡಿದ್ರು. ಸರ್ಕಾರದಿಂದ ಜಮೀನನ್ನ ತೆಗೆದುಕೊಂಡ್ರು. ಶ್ರೀ ಕ್ಷೇತ್ರ ತೈಲೇಶ್ವರ ಗಾಣಿಗ ಮಹಾಸಂಸ್ಥಾನ ಮಠ ಎನ್ನುವುದನ್ನ ಸ್ಥಾಪನೆ ಮಾಡಿದ್ರು. ಕಡೆಗೆ ಅವರೇ ಮಠದ ಮೊದಲ ಸ್ವಾಮೀಜಿ ಕೂಡ ಆದರು. ಅಂದ್ರೆ ರಾಜಕಾರಣ ಮಾಡಲಿಕ್ಕೆ ಅಥವಾ ಈ ಸಮಾಜಕ್ಕೆ ಮಠ ಎಷ್ಟು ಅಗತ್ಯ ಅಂತೇಳಿ ಅವರು ಪ್ರತಿಪಾದಿಸಿದ್ರು. ಅಂದ್ರೆ ಅವರು ಹೇಳಿರುವ ಪ್ರಕಾರ ರಾಜಕಾರಣದಲ್ಲಿ ಪ್ರಾಮುಖ್ಯತೆ ಪಡ್ಕೊಳ್ಳಿಕ್ಕೆ, ಪ್ರಾತಿನಿಧ್ಯ ಪಡ್ಕೊಳ್ಳಿಕ್ಕೆ, ಸಮುದಾಯದ ಯುವಕ ಯುವತಿಯರಿಗೆ, ಮಕ್ಕಳಿಗೆ ಶಿಕ್ಷಣ ಕೊಡ್ಲಿಕ್ಕೆ, ಉನ್ನತ ಶಿಕ್ಷಣ ಕೊಡ್ಲಿಕ್ಕೆ, ಆರೋಗ್ಯವನ್ನು ಒದಗಿಸ್ಲಿಕ್ಕೆ ಮಠ ಮಾಡಿದ್ರೆ ತಪ್ಪಿಲ್ಲ. ಅಂದ್ರೆ ರಾಜಕಾರಣ, ಈ ರಾಜಕಾರಣ ಇವೆಲ್ಲವನ್ನು ಅಪೋಷಣ ತೆಗೆದುಕೊಂಡು ಬೇರೆದನ್ನ ಸಾಧಿಸ್ಲಿಕ್ಕೆ ಹೊರಡುತ್ತೆ ಅನ್ನೋದು ಅಷ್ಟೇ ಏನೋ ಆಕ್ಷೇಪಣೀಯ ಸಂಗತಿ. ಬಟ್ ಶ್ರೀ ಕ್ಷೇತ್ರ ತೈಲೇಶ್ವರ ಗಾಣಿಗ ಮಹಾಸಂಸ್ಥಾನ ಮಠದ ವಿಷಯದಲ್ಲಿ ಇನ್ನೂ ಕೂಡ ಗೊತ್ತಿಲ್ಲ. ಇತ್ತೀಚೆಗಷ್ಟೇ ನಿರ್ಮಾಣ ಆಗಿರುವಂತಹ ಮಠ. ಬೇರೆ ಬೇರೆ ಸಮುದಾಯದ ಮಠಗಳು ಹೀಗೆ ಅಂದ್ರೆ ಒಂದು ಉದಾತ್ತ ಉದ್ದೇಶಗಳನ್ನ ಇಟ್ಕೊಂಡು ಹುಟ್ಟಿ ಆ ನಂತರದಲ್ಲಿ ಬೇರೆ ಬೇರೆ ರೀತಿಯ ಸ್ವರೂಪವನ್ನ ಪಡ್ಕೊಂಡಿದ್ದಾವೆ ಅನ್ನೋದಕ್ಕೆ ನಾನು ಈ ಉದಾಹರಣೆಯನ್ನ ಕೊಟ್ಟೆ. ಇಷ್ಟೊತ್ತು ಆ ಇತ್ತೀಚಿನ ವರ್ಷಗಳಲ್ಲಿ ಆದಂತಹ ಮಠಗಳು, ಸ್ವಾಮೀಜಿಗಳು, ಅವರ ಈ ಲೈಂಗಿಕ ಪ್ರಕರಣಗಳು, honey trap, money trap, gold business, ಇವುಗಳಲ್ಲಿ ಸ್ವಾಮೀಜಿಗಳ ಪಾತ್ರ ಏನು, ಹಸ್ತಕ್ಷೇಪ ಏನು, ಅವರ ವ್ಯಾಪಾರ ವಹಿವಾರ, ಅವ್ಯವಹಾರ ಏನು ಅನ್ನೋದನ್ನ ಹೇಳಿದೆ. ಸ್ವಲ್ಪ ಹಿಂದಕ್ಕೂ ಕೂಡ ನೋಡೋಣ.
ಹಿಂದೆ ಒಮ್ಮೆ ಶ್ರೀಗೆರೆಯ ಸ್ವಾಮೀಜಿ ತಮ್ಮ ಮಠದ ಶಿಕ್ಷಣ ಸಂಸ್ಥೆಯೊಂದಕ್ಕೆ ಸಂಬಂಧಪಟ್ಟಂತಹ ಕಡತವನ್ನು ತೆಗೆದುಕೊಂಡು ಬನ್ನಿ ಅಂತೇಳಿ ಅಂದಿನ ಶಿಕ್ಷಣ ಸಚಿವರಾಗಿದ್ದಂತಹ ಎಚ್ ವಿಶ್ವನಾಥ್ ಅವರಿಗೆ ಸೂಚನೆಯನ್ನ ನೀಡಿದರು. ಹೇಳಲಿಲ್ಲ ಅಥವಾ ಮನವಿ ಮಾಡಲಿಲ್ಲ, ಸೂಚನೆಯನ್ನ ನೀಡಿದರು. ಆಗ ವಿಶ್ವನಾಥ್ ಅವರು, ನಾನು ಮಠದ ಭಕ್ತನಾಗಿ ಬರ್ತೇನೆ ಹೊರತು ಶಿಕ್ಷಣ ಇಲಾಖೆಯ ಕಡತವನ್ನ ತೆಗೆದುಕೊಂಡು ಶಿಕ್ಷಣ ಸಚಿವನಾಗಿ ಬರಲ್ಲ ಅಂತೇಳಿ ಅಷ್ಟೇ ತೀಕ್ಷ್ಣವಾದಂತಹ ಪ್ರತಿಕ್ರಿಯೆಯನ್ನ ನೀಡಿದರು. ಪರಿಣಾಮ ಏನಾಯ್ತು ಗೊತ್ತಾ? ಸ್ವಲ್ಪ ದಿನದಲ್ಲಿ ವಿಶ್ವನಾಥ್ ಅವರ ಬಳಿ ಇದ್ದಂತಹ ಶಿಕ್ಷಣ ಖಾತೆಯನ್ನ ಕಿತ್ಕೊಂಡು ಅವರಿಗೆ ಸಹಕಾರ ಖಾತೆಯನ್ನ ಕೊಡಲಾಯಿತು. ಇನ್ನು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಅವರು, ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಅವರೆಲ್ಲ ಊರು ಸುತ್ತಿ ಪಕ್ಷ ಕಟ್ಟಿದ್ದಾರೆ. ಆಗ ಇಷ್ಟೊಂದು ದುಡ್ಡಿನ ವಹಿವಾಟು ಕೂಡ ಇರಲಿಲ್ಲ. ಯಾರ್ಯಾರದೋ ಮನೆಗೆ ಹೋಗಿ ಹಣ ಇಸ್ಕೊಂಡು ಬಂದು ಚುನಾವಣೆ ನಡೆಸಿದ್ದಾರೆ, ಪಕ್ಷ ಕಟ್ಟಿದ್ದಾರೆ, ಪಕ್ಷ ಸಂಘಟನೆ ಮಾಡಿದ್ದಾರೆ. ಸಭೆ ಸಮಾರಂಭ ಮಾಡ್ಲಿಕ್ಕೂ ಪ್ರತಿ ಸರಿಯೂ ಕೂಡ ಯಾರ್ಯಾರ ಹತ್ರನೂ ಕೈ ಚಾಚಿದ್ದಾರೆ. ಅಷ್ಟೆಲ್ಲ ಕಷ್ಟಪಟ್ಟು ಮೇಲೆ ಬಂದಂಥವ್ರು. ಕಡೆಗೆ ಅಂದ್ರೆ ನೋಡಿ, ಅವ್ರು ಕಷ್ಟಪಟ್ಟು ಸ್ವಸಾಮರ್ಥ್ಯದಿಂದ ಬೆಳೆದಿದ್ದ ಕಾರಣಕ್ಕೋಸ್ಕರನೇ ದೇವೇಗೌಡರು ಒಂದ್ ಹಂತದಲ್ಲಿ ಪರ್ಯಾಯ ಮಠ ಕಟ್ತೀನಿ ಅಂತೇಳಿ ಹೊರಟಿದ್ರು. ಅಂದ್ರೆ ಅವ್ರಿಗೆ ಆ ತಾಕತ್ತಿತ್ತು. ಯಾಕೆಂದ್ರೆ ಅದು ಶ್ರಮ, ಅವ್ರಿಗೆ ಶ್ರಮದ ಮೇಲೆ ನಂಬಿಕೆ ಇತ್ತು, ಸ್ವಾಮೀಜಿಗಳ ಮೇಲೆ ಅಲ್ಲ. ಅವರ ಬುದ್ಧಿವಂತಿಕೆ ಮೇಲೆ ನಂಬಿಕೆ ಇತ್ತು, ಸ್ವಾಮೀಜಿಗಳ ಮೇಲೆ ಅಲ್ಲ. ಈವನ್ ಯಡಿಯೂರಪ್ಪ ಅವ್ರ ವಿಷಯದಲ್ಲೂ ಕೂಡ ಉಪಮುಖ್ಯಮಂತ್ರಿ ಆಗುವವರೆಗೆ ಯಡಿಯೂರಪ್ಪ ಯಾವುದೋ ಸ್ವಾಮೀಜಿ ಹತ್ರಕ್ಕೆ, ಅಂದ್ರೆ ಯಾವಾಗಲೋ ವಂಚಿತವಾಗಿ ಪೂಜೆ ಗೀಜೆಗೆ ಹೋಗಿದ್ಬಿಟ್ರೆ ರಾಜಕೀಯವಾಗಿ ನೀವು ಮಾರ್ಗದರ್ಶನ ಮಾಡಿ ನಿಮ್ ಸಹಕಾರ ಬೇಕು ಅಂತೇಳಿ ಹೋಗಿರ್ಲಿಲ್ಲ. ಹೀಗೆ ಬಹಳ ಕಷ್ಟಪಟ್ಟು ಮೇಲ್ ಬಂದು ಯಾವುದೋ ಒಂದ್ ಹಂತದಲ್ಲಿ ಜಾತಿ ಕಾರಣಕ್ಕೂ, ಅಧಿಕಾರ ಸೃಷ್ಟಿಸುವ ಅಂಧಕಾರದ ಕಾರಣಕ್ಕೂ, ಅಥವಾ ಸಿಕ್ಕ ಅಧಿಕಾರವನ್ನ ಉಳಿಸ್ಕೊಳ್ಬೇಕು ಅನ್ನುವಂತ ಉಮೇದಿನಲ್ಲೋ ಕಡೆ ಕಡೆಗೆ ಸ್ವಾಮೀಜಿಗಳ ಪಾದಾರವಿಂದಗಳಲ್ಲಿ ಪಾವನರಾಗ್ತಿದ್ರು. ಹೀಗೆ ರಾಜಕಾರಣಿಗಳು ಸ್ವಾಮೀಜಿಗಳನ್ನ ತಮ್ಮ ಡೊಮೈನ್ಗೆ ಬಿಟ್ಕೊಳ್ತಿದ್ರು, ಅಥವಾ ಸ್ವಾಮೀಜಿಗಳು ಇನ್ನು ಪರೋಕ್ಷ ಮಾರ್ಗದಲ್ಲಿ ಒತ್ತಡ ಹಾಕಿಯೋ ಅಥವಾ ಇನ್ನೊಂದು ಏನೇನು ತಂತ್ರ ಬಳಸಿಯೋ ರಾಜಕಾರಣದಲ್ಲಿ ಹಸ್ತಕ್ಷೇಪ ಮಾಡ್ತಿದ್ದಾರೆ. ಇವೆಲ್ಲ ನಿಮ್ಗೆ ಗೊತ್ತಾ, ಕರ್ನಾಟಕದಲ್ಲೇ ಜಾಸ್ತಿ. ಜೊತೆಗೆ ಸ್ವಾಮೀಜಿಗಳ ಸಾಮ್ರಾಜ್ಯ ಬಹಳ ದೊಡ್ಡದಾಗಿರೋದು ಕೂಡ ಕರ್ನಾಟಕದಲ್ಲಿ ಜಾಸ್ತಿ.
ಕರ್ನಾಟಕದ ಯಾವುದೇ ಒಂದು ಪ್ರಮುಖ ಮಠ ಬರೀ ನೈತಿಕ ಪಾಠ ಮಾಡ್ಕೊಂಡು ಕುಳಿತಿದ್ಯಾ? ಅವರ ಸಾಮ್ರಾಜ್ಯ ವಿಸ್ತರಣೆ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾನೇ ಇದೆ. ಒಂಥರ ಈ ಕಾರ್ಪೊರೇಟ್ ಸಂಸ್ಥೆಗಳ ರೀತಿಯಲ್ಲಿ ಅವರು ತಮ್ಮ ಆಡಳಿತ ಮಂಡಳಿಗೆ ಟಾರ್ಗೆಟ್ ಕೊಟ್ಟು ವರ್ಷದಿಂದ ವರ್ಷಕ್ಕೆ ನೀವು ಇಷ್ಟ ಆಗ್ಬೇಕು ಅಂದ್ರೆ ಸಾಮ್ರಾಜ್ಯ ವಿಸ್ತರಣೆ ಆಗ್ಬೇಕು, ಅಸೆಟ್ ಕ್ರಿಯೇಟ್ ಆಗ್ಬೇಕು, ಬಿಸ್ನೆಸ್ ಏನು ಟ್ರಾನ್ಸಾಕ್ಷನ್ ಜಾಸ್ತಿ ಆಗ್ಬೇಕು ಅನ್ನುವಂತಹ ಟಾರ್ಗೆಟ್ ಫಿಕ್ಸ್ ಮಾಡ್ತಾರೆ. ಅಂದ್ರೆ ಸಂಪೂರ್ಣವಾಗಿ ಕಾರ್ಪೊರೇಟ್ ಮಯ ಆಗ್ತಿದೆ. ಹೆಸರು ಮಾತ್ರ ಮಠ, ಹೆಸರು ಮಾತ್ರ ಸೇವೆ, ಮಿಕ್ಕಿದ್ದೆಲ್ಲ ಕಾರ್ಪೊರೇಟ್ ಶೈಲಿಯ ಮಠಗಳು ಹೈಟೆಕ್ ಆಗ್ತಿದಾವೆ. ಅಷ್ಟೇ ಅಲ್ಲ, ಲೈಂಗಿಕ ದೌರ್ಜನ್ಯಗಳು ನಡೆಯುವಂತ ತಾಣಗಳು ಕೂಡ ಆಗ್ತಿದಾವೆ. ಅಫ್ಕೋರ್ಸ್ ಮಠಗಳ ಪ್ರಭಾವ ಸಿಕ್ಕಾಪಟ್ಟೆ ಇದೆ. ಮಾಧ್ಯಮಗಳು ಮಠಗಳ ಬಗ್ಗೆ ಸುದ್ದಿ ಮಾಡಲ್ಲ, ವರದಿ ಮಾಡಲ್ಲ. ರಾಜಕಾರಣಿಗಳ ನೆರವಿದೆ, ಪ್ರಭಾವಿಗಳ ಪಾತ್ರ ಇರುತ್ತೆ. ಹಾಗಾಗಿ ಮಠಗಳಲ್ಲಿ ಏನೇ ಆದರೂ ಕೂಡ ಮುಚ್ಚಾಕಲಾಗುತ್ತದೆ. ಇದು ಮಠಗಳ ಸ್ವಾಮೀಜಿಗಳ ಅಸಲಿಯತ್ತು. ಕಡೆಯದಾಗಿ ಒಂದು ಇಂಟ್ರೆಸ್ಟಿಂಗ್ ಆದಂತಹ ಸಂಗತಿಯನ್ನು ಹೇಳಿ ಈ ವಿಡಿಯೋವನ್ನು ಮುಗಿಸ್ತೀನಿ. ಅದು ಪಾರ್ಕಿಂಗ್ ಪ್ಲೇಸ್. ಪಾರ್ಕಿಂಗ್ ಪ್ಲೇಸ್ ಅಂದ್ರೆ ಏನು? ಸಾಮಾನ್ಯವಾಗಿ ನೀವು ನಾವು ಪಾರ್ಕಿಂಗ್ ಪ್ಲೇಸ್ ಅಂದ್ರೆ ಏನಂತೀವಿ? ನಮ್ಮ ಮನೆ ಹತ್ರ ಅಥವಾ ಕಚೇರಿ ಹತ್ರ ವಾಹನಗಳನ್ನ ನಿಲ್ಲಿಸ್ಲಿಕ್ಕೆ ನಿಗದಿಪಡಿಸಿರ್ತೀವಲ್ಲ, ಆ ಜಾಗಕ್ಕೆ ಪಾರ್ಕಿಂಗ್ ಪ್ಲೇಸ್ ಅಂತ ಕರಿತೀವಿ. ಬಟ್ ರಾಜಕಾರಣದಲ್ಲಿ ಇದು ಕೋಡ್ ವರ್ಡ್. ಏನಪ್ಪಾ ಅದು ಕೋಡ್ ವರ್ಡ್ ಅಂದ್ರೆ, ಈ ರಾಜಕಾರಣಿಗಳು ದುಡ್ಡು ಮಾಡ್ತಾರಲ್ಲ, ದುಡ್ಡು ಮಾಡ್ತಾರಲ್ಲ ಅಂದ್ರೆ ನಾನು ಬಿಡಿಸಿ ಹೇಳ್ಬೇಕಾಗಿಲ್ಲ, ಅಕ್ರಮವಾಗಿ ದುಡ್ಡು ಮಾಡ್ತಾರಲ್ಲ, ಆ ದುಡ್ಡನ್ನ ಎಲ್ಲೋ ಒಂದ್ ಕಡೆ ಇಡ್ಬೇಕು, ಸೇಫ್ ಆಗಿ ಇಡ್ಬೇಕಲ್ಲ. I T ದಾಳಿ ಆಗದೆ ಇರೋ ರೀತಿಯಲ್ಲಿ, ಇ ಡಿ ದಾಳಿ ಆಗದೆ ಇರೋ ರೀತಿಯಲ್ಲಿ ಇಡ್ಬೇಕಲ್ಲ. ಸೊ ಅವರು ಮಠಗಳಲ್ಲಿ ಇಡ್ತಾರೆ, ಯಾಕೆಂದ್ರೆ ಅಲ್ಲಿ ಯಾರು ದಾಳಿ ಮಾಡಲ್ಲ ಅಂತ. ಯಾಕಂದ್ರೆ ಅದು ಸಂಪೂರ್ಣವಾಗಿ ಸೇವೆಗಿರೋದು, ಅದು ಬಿಸ್ನೆಸ್ ಪರ್ಪಸ್ ಅಲ್ಲ ಅನ್ನುವಂಥ ಅಲ್ದಿರೋದ್ರಿಂದ ಸೊ ಮಠಗಳಲ್ಲಿ ದುಡ್ಡನ್ನು ಇಡ್ತಾರೆ. ಅದಕ್ಕೋಸ್ಕರ ಅಂದ್ರೆ ರಾಜಕಾರಣಿಗಳ ಅನೈತಿಕ ಅಕ್ರಮ ಗಳಿಕೆ ಹಣವನ್ನ ಇಡೋದ್ರಿಂದ ಅದನ್ನ ಪಾರ್ಕಿಂಗ್ ಪ್ಲೇಸ್ ಅಂತ ಕರೀತಾರೆ. ಈ ನಿಮ್ಗೊಂದು ಎಕ್ಸಾಂಪಲ್ ಹೇಳ್ತೀನಿ ನಾನು. ಹಿಂದೆ ಕರ್ನಾಟಕದಲ್ಲಿ ಮಣ್ಣಿನ ಮಗನ ಹುಟ್ಟಿ ಮುಗಿಲೆತ್ತರಕ್ಕೆ ಬೆಳೆದು ಬಹಳ ದೊಡ್ಡ ಹುದ್ದೆಯನ್ನು ಅಲಂಕರಿಸಿದಂತಹ ನಾಯಕರು, ಅವ್ರಿಗೆ ಬಂದಂತಹ ಅಕ್ರಮ ದುಡ್ಡನ್ನ ಒಂದು ಮಠದಲ್ಲಿ ಇಟ್ಟಿದ್ರು.
ಯಾವತ್ತೋ ಒಂದು ಫೈನ್ ಡೇ ಹೋದ್ರು, ನಮ್ಗೆ ನಮ್ಮ ದುಡ್ಡು ವಾಪಸ್ ಕೊಡಿ ಅಂತ ಕೇಳಿದ್ರು. ಆಗ ಅಲ್ಲಿದ್ದ ಸ್ವಾಮೀಜಿ, ನೋಡಿ ನಿಮ್ ದುಡ್ಡು ಅಲ್ಲಿದೆ ಅಂತೇಳಿ ಎದುರುಗಡೆ ಇದ್ದಂತ ಒಂದು ಬಿಲ್ಡಿಂಗ್ ಅನ್ನ ತೋರಿಸಿದ್ರು. ಅಂದ್ರೆ ನೀವು ಕೊಟ್ಟ ದುಡ್ಡಲ್ಲಿ ಆ ಬಿಲ್ಡಿಂಗ್ ಅನ್ನ ಕಟ್ಟಿದ್ವಿ, ಈಗ ದುಡ್ಡು ಇಲ್ಲ ಅಂತ ಹೇಳಿದ್ರು. ಇವರು ನನ್ ದುಡ್ಡು ನನ್ನ ಅನುಮತಿ ಇಲ್ಲದೆ ನೀವು ಬಿಲ್ಡಿಂಗ್ ಕಟ್ಬಿಟ್ಟು ನನಗೆ ದುಡ್ಡಿಲ್ಲ ಅಂತ ಹೇಳ್ತಿದ್ರಲ್ಲ ಅಂತ ಕೇಳಿದಕ್ಕೆ, ನಿಮ್ ದುಡ್ಡೇ ಇರ್ಬೋದು, ಅದು ಸಮುದಾಯಕ್ಕೋಸ್ಕರ ಮಾಡ್ಬಿಟ್ಟಿದೀವಿ, ಅಲ್ಲಿ ನೋಡಿ ಬಿಲ್ಡಿಂಗ್ ಕಾಣಿಸ್ತಿದೆ ಅಂತ ಅವ್ರು ಹೇಳಿದ್ರು. ಒಟ್ಟಲ್ಲಿ ದುಡ್ಡು ಕೊಡ್ಲಿಲ್ಲ ಅವ್ರು. ಆ ಕೋಪಕ್ಕೆ ಆ ನಾಯಕ ಒಂದು ಪರ್ಯಾಯ ಮಠನೇ ಕಟ್ಲಿಕ್ಕೆ ಹೊರಟ್ಬಿಟ್ಟಿದ್ರು. ನೋಡಿ, ರಾಜಕಾರಣಿಗಳ ಮನಿ ಟ್ರ್ಯಾಪ್ ಹೇಗಿರುತ್ತೆ, ಸ್ವಾಮೀಜಿಗಳ ಮನಿ ಟ್ರ್ಯಾಪ್ ಹೇಗಿರುತ್ತೆ ಅಂತ ನೀವು Honey Trap ಕೇಳಿದ್ರಿ, ಹಿಂದೆ ಕೂಡ ನಾನು ಹೇಳಿದ್ದೆ ಇದೇ ವಿಡಿಯೋದಲ್ಲಿ. ರಾಜಕಾರಣಿಗಳ ಮನಿ ಟ್ರ್ಯಾಪ್ ಮತ್ತು ಸ್ವಾಮೀಜಿಗಳ ಮನಿ ಟ್ರ್ಯಾಪ್ ಹೇಗಿದೆ. ಸೊ ಅದಾಯ್ತಾ. ನಾನು ಇತ್ತೀಚಿನ ಇನ್ನೊಂದು ಎಕ್ಸಾಂಪಲ್ ಕೊಡ್ತೇನೆ ನಿಮ್ಗೆ. ಅದಕ್ಕೆ ಆ ಕತೆ ಬಹುತೇಕರಿಗೆ ಗೊತ್ತಿದೆ. ನಾನು ಈಗ ಮತ್ತೆ ಈ ಸಮಯಕ್ಕೆ ತಕ್ಕಂಗೆ ಸಂದರ್ಭಕ್ಕೆ ಹೇಳ್ಬೇಕು ಅಂತ ಅನ್ನಿಸ್ತು ಹೇಳಿದೆ. ಈಗ ಹೊಸದು ಹೇಳ್ತೀನಿ. ರಾಜ್ಯದ ಯುವ ರಾಜಕಾರಣಿಯೊಬ್ಬರು, ಅಂದರ್ಕಿ ಮಂಚಿವಾಡು ಅಂತಾರಲ್ಲ ಹಾಗೆ ಎಲ್ಲರ ಜೊತೆಗೂ ಬಹಳ ನಾಜೂಕಯ್ಯನ ರೀತಿ ಹೊಂದಿಕೊಳ್ಳುವಂತಹ ಅಲ್ಪಸಂಖ್ಯಾತ ಸಮುದಾಯದ ರಾಜಕಾರಣಿಯೊಬ್ಬರು ಅವರ ದುಡ್ಡನ್ನ, ಅವರ ಅಕ್ರಮ ಗಳಿಕೆಯ ದುಡ್ಡನ್ನ ಆರ್ಟ್ ಆಫ್ ಲವಿಂಗ್ ನಲ್ಲಿ ಇಟ್ಟಿದ್ದಾರಂತೆ. ನಾನು ಯಾಕೆ ಹಿಂಗೆ ಹೇಳಿದೆ ಅಂತ ಬಹುಶಃ ನಿಮ್ಗೆ ಅರ್ಥ ಆಗಿರುತ್ತೆ. ಸೊ ನಮ್ಮೆಲ್ಲೂ ಕೂಡ ಯಾರು ನೋಟಿಸ್ ಕೊಡೋದು, ಕಾನೂನಿನ ಹೋರಾಟ ಮಾಡಬಾರ್ದಲ್ಲ, ಅದಕ್ಕೆ ನಾನು ಸ್ವಲ್ಪ ಟ್ವಿಸ್ಟ್ ಮಾಡಿದ್ರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೊ ಆರ್ಟ್ ಆಫ್ ಲವಿಂಗ್ ನಲ್ಲಿ ದುಡ್ಡು ಇಟ್ಟಿದ್ದಾರಂತೆ. ಈ ದುಡ್ಡು ಯಾವಾಗ ಬರುತ್ತೋ ಬರುತ್ತೋ ಬರಲ್ವೋ ಗೊತ್ತಿಲ್ಲ. ಒಟ್ಟಲ್ಲಿ ನಾನು ನಿಮ್ಗೊಂದು ಎರಡು ಎಕ್ಸಾಂಪಲ್ ಹೇಳ್ತೀನಿ. ಈ ಥರದ ಬಹಳಷ್ಟು ಉದಾಹರಣೆಗಳಿದ್ದಾವೆ. ಬಹಳ ಜನ ಕೆಲವರು ಗೊತ್ತಿರುತ್ತೆ, ಕೆಲವರು ಗೊತ್ತಿರಕ್ಕಿಲ್ಲ. ರಾಜಕೀಯ ವರದಿಗಾರಿಕೆ ಮಾಡೋರಿಗೆ ಬಹುತೇಕರಿಗೆ ಗೊತ್ತಿರುತ್ತೆ, ಕೆಲವು ಹೇಳಲಿಕ್ಕಾಗತ್ತೆ, ಕೆಲವರು ಹೇಳಲಿಕ್ಕಾಗಲ್ಲ. ಬಟ್ ರಾಜಕಾರಣಿಗಳ ಅಕ್ರಮ ದುಡ್ಡನ್ನ ಇಡ್ಲಿಕ್ಕೆ ಇರುವಂತಹ ಪಾರ್ಕಿಂಗ್ ಪ್ಲೇಸ್ ಮಠ. ಇದು ಪಾರ್ಕಿಂಗ್ ಪ್ಲೇಸ್ ಅನ್ನೋದು ರಾಜಕಾರಣದಲ್ಲಿ ಕೋಡ್ ವರ್ಡ್ ಇರಲಿ. ಸೊ ನಾನು ಹೇಳ್ದಲ್ಲ, ಅವಾಗ ವಿಡಿಯೋ ಶುರು ಮಾಡುವಾಗ ಹೇಳಿದೆ, ರಾಜ್ಯದಲ್ಲಿ ಈಗ Honey Trap, ರಾಜಕಾರಣಿಗಳ Honey Trap ಸುದ್ದಿ ಸಿಕ್ಕಾಪಟ್ಟೆ ಡಿಸ್ಕಸ್ ಆಗ್ತದೆ ಅಂತ. ಸೊ ಹಂಗಾಗಿ ಬರೀ ರಾಜಕಾರಣಿಗಳದಷ್ಟೇ ಅಲ್ಲ, ಸ್ವಾಮೀಜಿಗಳು ಕೂಡ ಈ ರೀತಿ Honey Trap ಮಾಡಿದ್ದಾರೆ, ಮನಿ ಟ್ರ್ಯಾಪ್ ಮಾಡಿದ್ದಾರೆ, ಗೋಲ್ಡ್ ಬಿಸ್ನೆಸ್ ಮಾಡ್ತಿದ್ದಾರೆ, ವ್ಯವಹಾರದ ಹೆಸರಿನಲ್ಲಿ ಅವ್ಯವಹಾರಗಳನ್ನ ಮಾಡ್ತಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಈ ವಿಡಿಯೋವನ್ನ ಮಾಡಿದೆ.
ಸೊ ಸ್ವಾಮೀಜಿಗಳು ಬರ್ತಾ ಬರ್ತಾ ರಾಜಕಾರಣಿಗಳಾಗಿ ಪರಿವರ್ತಿತರಾಗ್ತಿದ್ದಾರೆ, ರಾಜಕಾರಣ ಮಾಡ್ತಾ ಇದ್ದಾರೆ. ರಾಜಕಾರಣ ಮಾಡ್ತಾ ಮಾಡ್ತಾ ಅವರು ರಾಜಕಾರಣಿಗಳ ರೀತಿಯಲ್ಲಿ ಬದಲಾಗ್ತಿದ್ದಾರೆ. ಅದರಿಂದಾಗಿ ಸಹಜವಾಗಿ ಸಮಾಜದಲ್ಲಿ ಈಗ ರಾಜಕಾರಣಿಗಳಿಗೆ ಎಷ್ಟು ಬೆಲೆ ಮರ್ಯಾದೆ ಸಿಗುತ್ತೋ ಸ್ವಾಮೀಜಿಗಳಿಗೂ ಅಷ್ಟೇ ಬೆಲೆ ಮರ್ಯಾದೆ ಸಿಗುವಂತಾಗಿದೆ ಅಂತ ಹೇಳ್ತಾ ಈ ಸ್ವಾಮೀಜಿಗಳ ಹನಿ ಮನಿ ಟ್ರ್ಯಾಪ್ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಗಿಸುವ ಮುನ್ನ ಮತ್ತೊಮ್ಮೆ ವಿನಂತಿ ಮಾಡ್ತಿದ್ದೀನಿ, ದಯವಿಟ್ಟು ಬೂಕನಕೆರೆ ಡೈರಿಯನ್ನ ಸಬ್ಸ್ಕ್ರೈಬ್ ಮಾಡಿ. ನಂದು ಇದು ಹೊಸ ಪ್ರಯತ್ನ. ಡೆಫಿನೆಟ್ಲಿ ಇಂಥದೇ ವಿಶೇಷ ಸಂಗತಿಗಳನ್ನ ನಿಮ್ಮ ಮುಂದೆ ಇಡ್ತೀನಿ. ಯಾರು ಹೇಳಲಿಕ್ಕಾಗದೇ ಇರುವಂತ ಸಂಗತಿಗಳನ್ನ ನಾನು ನಿಮ್ಮ ಮುಂದೆ ಇಡ್ತೀನಿ. ಇವೆಲ್ಲ ಯಾರಿಗೂ ಗೊತ್ತಿಲ್ಲ ಅಂತ ನಾನು ಖಂಡಿತ ಇದು ಎಕ್ಸ್ಕ್ಲೂಸಿವ್ ಅಂತ ನಾನು ಹೇಳ್ತಿಲ್ಲ. ಯಾರು ಹೇಳ್ತಿರಲ್ಲ, ಬೇರೆ ಬೇರೆ ಕಾರಣಕ್ಕೆ ನಾನು ಯಾರಿಗೂ ದೂರ್ತಿಲ್ಲ, ಹೇಳ್ತಿಲ್ಲ, ನಾನು ಹೇಳ್ತಿದ್ದೀನಿ. ಹೇಳುವಂತ ಧೈರ್ಯವನ್ನು ಮಾಡ್ತೀನಿ. ಅದು ನಿಮ್ಮ ಬೆಂಬಲ ಇದ್ದರೆ ಮಾತ್ರ, ನಿಮ್ಮ ಸಹಕಾರ ಇದ್ದರೆ ಮಾತ್ರ. ನಾನು ನಿಮ್ಮ ಸಹಕಾರ ಬೆಂಬಲವನ್ನು ಕೇಳ್ತೀನಿ ಈ ಮುಖಾಂತರ. ದಯವಿಟ್ಟು ಬೂಕನಕೆರೆ ಡೈರಿಯನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಶೇರ್ ಮಾಡಿದ್ರೆ ಇನ್ನೂ ಹೆಚ್ಚಿನ ಸಹಕಾರ ಕೊಟ್ಟಂಗಾಗುತ್ತೆ. ಶೇರ್ ಮಾಡಿ, ಜೊತೆಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. Thank you. ನಾನು ಧನುಷ್ ಬೂಕನಕೆರೆ. ಇನ್ನೊಮ್ಮೆ ಇನ್ನೊಂದು ವಿಶೇಷ ವಿಡಿಯೋ ಮುಖಾಂತರ ಬರ್ತೀನಿ. ನಮಸ್ಕಾರ.